వస్తాం ఉండు.
శతమానం
వస్తాం ఉండు.
తిష్టతే. శతం శతం దీర్ఘమస్తు. మనోవాంఛ ఫలసిద్ధిరస్తు. ఆరోగ్య ప్రాప్తి సిద్ధిరస్తు. దినే దినే అభివృద్ధిరస్తు.
సన్నపోవచ్చు. ముందు
ఇదంతా అయిపోయింది. Thank you. All the best. ನಡೆಸ್ರಿ, ನಾವು ನಮ್ಮ ಕೈಯಲ್ಲಿ ಸಹಾಯ ಮಾಡ್ತೀವಿ. ಪರ್ಸನಲ್ ಆಗಿ ಮಾಡ್ತೀವಿ, ನನ್ನ ಕಡೆಯಿಂದನೂ ಮಾಡಿಸ್ತೀವಿ. ಓಕೆನಾ? ನೀವು ಇಂಥ ನಿಮ್ಮಂಥ ಬರ್ಬೇಕು, ಈ ಥರ ಇರಬೇಕು. ಬಡವರ ಆಶಾಕಿರಣರಾಗಿರ್ತಕ್ಕಂಥ ನಮ್ಮ SY ಶಾಂಭಯ್ಯಣ್ಣನವರ ಹುಟ್ಟುಹಬ್ಬ. ಮೊದಲಿಗೆ ಅವರಿಗೆ ಹುಟ್ಟುಹಬ್ಬದ ಒಂದು ಆರ್ಥಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಶಾಂಭಯ್ಯಣ್ಣನವರಿಗೆ ಮುಳಬಾಗಿಲಿನ ಒಂದು ಆಂಜನೇಯ ಸ್ವಾಮಿ, ಕುರುಡುಮಲೆ ಗಣೇಶ ಹಾಗೂ ಶಿವಪಾರ್ವತಿ ಎಲ್ಲ ದೇವರುಗಳು ಅವರಿಗೆ ಒಳ್ಳೆಯ
ಇಲ್ಲಣ್ಣ, ಹೇಳಣ್ಣ.
60-70 వేలకు వస్తుంది.
ಏ, ಕಾಣ್ತಾ ಇದೆ ಬಿಡು.
ಇಲ್ಲ, ಬರುತ್ತೆ, ಬರುತ್ತೆ.
ಮಾತಾಡಿ sir.
Shivanna sir, birthday wish ಮಾಡಿಬಿಡಿ ಸರ್.
ಜೋರಾಗಿ ಮಾತಾಡಿ.
ನಮ್ಮ ಒಂದು ಮುಳಬಾಗಲು MLA
ಶಾಸಕ ಆಕಾಂಕ್ಷಿ.
ಆಕಾಂಕ್ಷಿಗಳಾಗಿರ್ತಕ್ಕಂಥ ಶ್ರೀಯುತ ಸಾಂಬಶಿವಯ್ಯನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಶಾಲೆಯ ಎಲ್ಲ ಮಕ್ಕಳ ಪರವಾಗಿ, SDMC ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
ರಾಜೇಶ್, ನೀನು ಹೇಳು. ಸೊ ಈ ದಿನ ಮುಳಬಾಗಲು ತಾಲೂಕಿನಲ್ಲಿ ಸುಮಾರು 4 ವರ್ಷಗಳಿಂದ ವಿವಿಧ ರೀತಿಯಾಗಿರ್ತಕ್ಕಂಥ ಸಮಾಜ ಸೇವಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ದೀನ ದಲಿತರ ಬಂಧು, ಬಡವರ ಆಶಾಕಿರಣ ಮತ್ತು ಯುವಕರ ಒಂದು ಕಣ್ಮಣಿ ಆಗಿರ್ತಕ್ಕಂಥ ಸನ್ಮಾನ್ಯ ಎಸ್.ವೈ. ಶಾಂಭಯ್ಯಣ್ಣವರ ಹುಟ್ಟುಹಬ್ಬ. ಅದರ ಪ್ರಯುಕ್ತವಾಗಿ ಮುಳಬಾಗಲು ತಾಲೂಕು ಸೊನ್ನವಾಡಿ ಪಂಚಾಯಿತಿ ಕೀಲಾಗಣಿ ಗ್ರಾಮ, ನನ್ನ ಸ್ವಗ್ರಾಮದಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಒಂದು ನೋಟ್ಬುಕ್ಕು, ಪೆನ್ನು, ಪೆನ್ಸಿಲ್ಲು ಮತ್ತು ಚಾಕ್ಲೇಟನ್ನು ಕೊಡೋದ್ರ ಮುಖಾಂತರ ಅವರ ಒಂದು ಕಾರ್ಯಕ್ರಮವನ್ನು ಸರಳವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಸನ್ಮಾನ್ಯ ಎಸ್.ವೈ. ಶಾಂಭಯ್ಯಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಸೊ ನಮ್ಮ ಕೀಲಾಗಣಿಯ ಒಂದು ಚೌಡೇಶ್ವರಿ, ಗಂಗಮ್ಮ ಮತ್ತು ಗರ್ಗಮ್ಮ, ಇಲ್ಲಿರ್ತಕ್ಕಂಥ ಎಲ್ಲ ದೇವರುಗಳ ಒಂದು ಆಶೀರ್ವಾದ ಅವರ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೀತಕ್ಕಂಥ ಒಂದು ಆಶೀರ್ವಾದ, ಸೊ ನಮ್ಮ ಗ್ರಾಮದ ಎಲ್ಲ ಗ್ರಾಮ ದೇವರ ಒಂದು ಆಶೀರ್ವಾದ ಅವ್ರ ಮೇಲೆ ಮಾಡಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ, ಸೊ ಮತ್ತೊಮ್ಮೆ ಸನ್ಮಾನ್ಯ ಎಸ್.ವೈ. ಶಾಂಭಯ್ಯಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಕ್ಕಳೇ ಎಲ್ಲ ಶಾಂಭಯ್ಯಣ್ಣನ ಹುಟ್ಟುಹಬ್ಬದ ಶುಭಾಶಯಗಳು. ಶಾಂಭಯ್ಯಣ್ಣನವರಿಗೆ
ಹುಟ್ಟುಹಬ್ಬದ ಶುಭಾಶಯಗಳು.
ಶಾಂಭಯ್ಯಣ್ಣನವರಿಗೆ
ಹುಟ್ಟುಹಬ್ಬದ ಶುಭಾಶಯಗಳು.
ಶಾಂಭಯ್ಯಣ್ಣನಿಗೆ
ಹುಟ್ಟುಹಬ್ಬದ ಶುಭಾಶಯಗಳು.
Thank you.
Thank you ಅಂತ ಹೇಳಿ ಒಟ್ಟಿಗೆ. Thank you, sir.